ಎಂ ಪಿಗಳು ಹಾಗೂ ಕಂಟ್ರಾಕ್ಟರ್ ಕರೆದು ನಮ್ಮ ಪ್ರಾಬ್ಲಮ್ ಆಗ್ತಾ ಇದೆ ಮುಳುವಾಗಿಲ್ಲ ಕ್ಷೇತ್ರದಲ್ಲಿ ಸಾಕಷ್ಟು ಕಡೆ ಏನು ವರ್ಕ್ ಪ್ರಾಬ್ಲಮ್ ಆಗ್ತಾ ಇದೆ ಆಕ್ಸಿಡೆಂಟ್ ಜೋನ್ ಆಗ್ತಾ ಇದೆ ಪ್ರತಿದಿನ ಏನ್ ಆಗ್ತಾ ಇದೆ ಅದಕ್ಕೆ ನಾನು ಈ ಕೂಡಲೇ ಅವ್ರನ್ನ ಬರಮಾಡಿಕೊಂಡು ಎಲ್ಲೆಲ್ಲಿ ಆಕ್ಸಿಡೆಂಟ್ ಜೋನ್ ಆಗ್ತಾ ಇದೆ ಎಲ್ಲೆಲ್ಲಿ ಸ್ಪೀಡ್ ಬ್ರೇಕ್ ಹಾಕ್ಬೇಕು ಎಲ್ಲೆಲ್ಲಿ ಬ್ಯಾರಿಕೇಡ್ ಹಾಕ್ಬೇಕು ಎಲ್ಲೆಲ್ಲಿ ವರ್ಕ್ ಕಂಪ್ಲೀಟ್ ಮಾಡ್ಬೇಕು ಅನ್ನೋದನ್ನ ಬಾರಿ ಸ್ಟ್ರಿಕ್ಟ್ ಆಗಿ ಇವತ್ತು ಕರೆದು ಮಾತಾಡಿದ್ವಿ ನೆಕ್ಸ್ಟ್ ಇಯರ್ ಮೇ ಇಪ್ಪತ್ತು ಐದು ಅಂದ್ರೆ ಜೂನ್ ಒಳಗಡೆ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ ಈ ಕೂಡಲೇ ವರ್ಕ್ ಡೇ ನೈಟ್ ವರ್ಕ್ ಸ್ಟಾರ್ಟ್ ಆಗಿದೆ ನನಗೆ ಕೂಡ ಮುಂದಿನ ದಿವಸ ಏನಾಗಿದೆ ಮುಳುವಾಗಲೇ ಬಾಲಾಜಿ ಭವನ್ ಹತ್ರ ಹಳೆ ರೋಡ್ ನ ಕಿತ್ತು ಹೊಸ ರೋಡ್ ಗೆ ಏನು ಡೈವರ್ಟ್ ಮಾಡಿದ್ದಾರೆ ಅದರಿಂದ ಬ್ಲಾಕ್ ಸ್ಪಾಟ್ ಆಗಿ ಏನ್ ಪರಿವರ್ತನೆ ಆಗಿದೆ ಹಾಟ್ ಸ್ಪಾಟ್ ಆಗಿ ಏನ್ ಪರಿವರ್ತನೆ ಆಗಿದೆ ಅದು ಈ ಕೂಡಲೇ ರೆಡಿ ಮಾಡ್ಬೇಕು ಅನ್ನೋದನ್ನ ನಾನು ನ್ಯಾಷನಲ್ ಪಿ ಡಿ ಅವ್ರಿಗೆ ಗಮನ ತಂದಿದ್ದೀನಿ ಅವರು ಒಂದ್ ಹದಿನೈದು ದಿವಸ ಟೈಮ್ ಕೇಳಿದಾರೆ ಹದಿನೈದು ದಿವಸ ಒಳಗಡೆ ಏನಾದ್ರು ಅದನ್ನ ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಕೊಡದಿದ್ರೆ ಮುಂದಿನ ದಿವಸ ನಾನು ಕೂಡ ಅವ್ರನ್ನ ಕರೆದು ಮತ್ತೊಮ್ಮೆ ಮಾತಾಡ್ಬೇಕಾಗುತ್ತೆ ಸೊ ಅದರಿಂದ ಇವತ್ತೇನು ರಿವೀಸ್ ಬಂದಿದ್ವಿ ಕನ್ನಡ ಜೊತೆ ಪಿ ಡಿ ಓರ್ ಜೊತೆ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ ಎಲ್ಲೆಲ್ಲಿ ನಮಗೆ ಅಪಘಾತಗಳಾಗ್ತಿದೆ ಅಲ್ಲೆಲ್ಲ ತೋರಿಸಿ ಎಲ್ಲೆಲ್ಲಿ ಜನ ನುಗ್ತಾ ಇದ್ದಾರೆ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಮುಂದಿನ ದಿವ್ಸ ಜನಕ್ಕೆ ಈಸಿಯಾಗಿ ಸೊಲ್ಯೂಷನ್ ಮಾಡ್ಕೊಡ್ಬೇಕಂತ ಈ ಮೂಲಕ ನ್ಯಾಷನಲ್ ಹೈವೇನ ನಾನು ಇದು ಮಾಡ್ತಾ ಇದ್ದೀನಿ ಸಾಕಷ್ಟು ದೂರುಗಳು ನ್ಯಾಷನಲ್ ಹೈವೇ ಇಂದ ಮತ್ತು ಜನದಿಂದ ಬಂದಿದೆ ಬಟ್ ಆದ್ರೂ ಕೂಡ ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ತಕ್ಕಂತ ಜನಕ್ಕೆ ಒಂದ್ ಹೇಳ್ತೀನಿ ನೀವು ಕೂಡ ಸಹಕಾರ ಕೊಡ್ಬೇಕು ನೀವು ಏನೋ ಬೇಗ ಹೋಗ್ಬೇಕನ್ನೋ ದೃಷ್ಟಿ ಇಟ್ಕೊಂಡು ನೀವು ಒನ್ ವೇಲ್ ನುಗ್ದಾಗ ಅಪಘಾತ ಆಗ್ತದಾವೆ ದಯವಿಟ್ಟು ಸಾಕಷ್ಟು ಅಪಘಾತ ಆಗ್ತದೇ ಇದಕ್ಕೆ ಜನ ಕೂಡ ಸ್ಪಂದಿಸ್ಬೇಕಾಗುತ್ತೆ ಇವತ್ತು ಒಂದ್ ನಿಮಿಷ ಐದು ನಿಮಿಷ ಲೇಟ್ ಆಗೋದಕ್ಕೆ ನಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ ಏನೋ ಐದು ನಿಮಿಷ ನುಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಹೊರಗಡೆ ಹೋಗ್ತಿದಿರಿ ಅಲ್ಲಿ ಅಪಘಾತಗಳಾಗ್ತಿದಾವೆ ನಮ್ಮ ಜನಸಾಮಾನ್ಯರು ಕೂಡ ನಾವು ಕೂಡ ಇದಕ್ಕೆ ನಾವು ಸ್ಪಂದಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತಿದ್ದೀನಿ ನೀವೇನು ಈ ಬಾರಿ ನಾನು ನಮ್ಮ ಜನಸ್ಪಂದನಾ ಸಾಕಷ್ಟು ದೂರಗಳು ಬಂದಿರೋದ್ರಿಂದ ನಾನು ಗ್ರಾಮ ಗಮನಕ್ಕೆ ತಂದು ಅವ್ರನ್ನ ಬರಮಾಡ್ಕೊಂಡು ಸ್ಪಾಟ್ ವಿಸಿಟ್ ಮಾಡಿ ಅವರು ವಿತಿಮೇ ಒಂದು ಟೂ ತ್ರೀ ಡೇಸ್ ಒಳಗಡೆ ಎಲ್ಲಾ ಕಡೆನೂ ನಾನು ಸೆಕ್ಯೂರಿಟಿ ಗಾರ್ಡ್ ಹಾಕಕ್ಕೆ ಕೇಳಿದ್ದೀನಿ ಹೋಮ್ ಗಾರ್ಡ್ಸ್ ಹಾಕಿ ಅಲ್ಲಿಂದ ಜನ ಡೈವರ್ಟ್ ಮಾಡಿ ಶಿಸ್ತು ಕ್ರಮ ಕೈಗೊಳ್ಳಕ್ಕೆ ಏನನ್ ಬೇಕೋ ರೀತಿ ಅವರು ನಮಗೆ ಕಂಪ್ಲೀಟ್ ಆಗ್ಬೇಕನ್ನ ಗೈಡ್ ಲೈನ್ಸ್ ಬಂದಿದೆ ಇವ್ರದಲ್ಲ ಈ ಒಳಗಡೆ ಅಂಡರ್ ಪಾಸಿಂಗ್ ಎಲ್ಲ ನೆಕ್ಸ್ಟ್ ಇಯರ್ ಒಳಗಡೆ ಈಗ ನರಸಿಂಹ ತಿರ್ಥ ನೋಡಿದ್ರಲ್ಲ ಅದ್ ಜನವರಿ ಒಳಗೆ ಕಂಪ್ಲೀಟ್ ಆಗ್ಬೇಕು ಅದು ವರ್ಕಿಂಗ್ ಇರೋದು ಜನವರಿ ಒಳಗಡೆ ಕಂಪ್ಲೀಟ್ ಆಗ್ಬೇಕು ಇಲ್ಲಿ ತನಕ ಜನಸಾಮಾನ್ಯರಾಗಿರ್ತಕ್ಕಂತ ನಮ್ಮನ್ನೇ ಅವ್ರ ಭೇಟಿ ಆಗಿಲ್ಲ ತುಂಬಾ ಅಪಘಾತಗಳಾಗಿ ಸಾಯ್ತಾ ಇದ್ರ ಜನ ಆಯ್ತಲ್ಲ ಸೊ ನಾನು ಈ ಕೂಡಲೇ ನ್ಯಾಷನಲ್ ಲೇಔರ್ಗೆ ಹೇಳ್ತಿದಿನಿ ಅದನ್ನ ಏನಾದ್ರು ಈ ಕೂಡಲೇ ಅದನ್ನ ಕ್ರಮ ಕೈಗೊಳ್ತೇ ಇದ್ರೆ ನನ್ನ ಜನ ಕೂತ್ಕೊಂಡು ಅಲ್ಲಿ ಕೂತ್ಕೊಳ್ದಂತೂ ಈ ಫಿಫ್ಟೀನ್ ಡೇಸ್ ಗ್ಯಾರಂಟಿ ಈ ಕೂಡಲೇ ನಾನು ಎಂ ಪಿ ಅವ್ರನ್ನ ಮಾಡ್ಕೊಂಡಾಗ ಅವರು ನ್ಯಾಷನಲ್ ಗೆ ಮೀಟ್ ಮಾಡಿ ಅವನು ಬರಮಾಡ್ಕೊಂಡು ಕಂಟ್ರಾಕ್ಟರ್ ನೋಡು ನನ್ನ ಮಹಾನ್ ಭಾವ ಇವತ್ತೇ ನಂಗೆ ಕಾಣಿಸ್ತಾ ಇರೋದು ಆಯ್ತಲ್ವಾ ಆಂಧ್ರದಲ್ಲಿ ಹೋಗಿದ್ದಾರೆ ಆಯ್ತಲ್ವಾ ಬೆಂಗಳೂರಲ್ಲಿ ಬೆಂಗಳೂರದಲ್ಲಿ ಇದಾರೆ ಅವ್ರು ಆಯ್ತಲ್ವಾ ಈಗಲೇ ಬಂದು ಮೀಟ್ ಮಾಡಿದ್ದಾರೆ ಈಗಾಗಲೇ ಅವರು ಈಗ ಈ ಕೂಡಲೇ ಕ್ರಮ ಕೈಗೊಂತ ಹೇಳಿದ್ದಾರೆ ನನ್ನ ಮಾತಿಗೆ ಬರಮಾಡಿ ಮನೆ ಪಿಡಿ ಅವರು ಪಿಡಿ ಸಾಹೇಬ್ರು ಅಂಡ್ ಕಂಟ್ರಾಕ್ಟರ್ ಅಂಡ್ ಮಲೇಶ್ ಪ್ರಭು ಅವರು ಏನ್ ಇವತ್ತು ನಮ್ಮ ತಾಲೂಕ್ ವಿಸಿಟ್ ಮಾಡಿದ್ದಾರೆ ಸೊ ನನ್ನ ಕಡೆಯಿಂದ ಧನ್ಯವಾದ